ಓಯ್, ಕೋನ್ ರೇ ಉನೇ?
ಸೇಡು ಸೇಡು ಸೇಡು, ಸೇಡಿಗೆ ಸೇಡು, ಮುಯಿಗೆ ಮುಯಿ. 18 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಗಳನ್ನು ಕೊಂದ ಆ ದೇಸಾಯಿ ಗೌಡನ ಮನೆಗೆ ಕಾಲಿಟ್ಟ ಈ ಪಾಟೀಲ ನಮನ ವಿಳಂಬವಿಲ್ಲದೆ ಎರಿದು ಹೋಯಿತಲ್ಲ. ದೇಸಾಯಿ ಗೌಡ, ಸಮಯ ಸಾಧಿಸಿ ನಿನ್ನನ್ನು ಶಿವನ ದರ್ಶನಕ್ಕೆ ಕಳಿಸಿ ಆ ನಿನ್ನ ತಂಗಿ ರೇಣು ಕಾಲದ ಅಂತರಾಳದ ಅಧಿಪತಿ ನಾನಾಗಿ ಅವಳಿಂದಲೇ ನಿನ್ನ ಲಕ್ಷ್ಮಿ ಭಂಡಾರವನ್ನು ಎತ್ತಿ ಹಾಕಿ ದಕ್ಕಿಸಿಕೊಂಡ ಕೋಟ್ಯಾಧಿಪತಿ ಆಗಿರುವ ನಿನ್ನನ್ನು ಭಿಕ್ಷಾಧಿಪತಿಯನ್ನಾಗಿ ಮಾಡದಿದ್ದರೆ ಕೊನೆಗೆ ಸಮಯ ಸಾಧಿಸಿ ನಿನ್ನ ಶಿವನ ದರ್ಶನಕ್ಕೆ ಕಳಿಸದಿದ್ದರೆ ಸುರಲೋಕದಿಂದ ದರಗಿಳಿದು ಬಂದ ಸುರಪತಿ ಸುರಪತಿ ಸುರೇಂದ್ರ ಪಾಟೀಲನೇ ಅಲ್ಲ.